ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದೇ ವಿಡಿಯೋದಲ್ಲಿ ದೈವಶಕ್ತಿ ಮನುಷ್ಯನ ದೇಹ ಪ್ರವೇಶ ಮಾಡಿದಂತಹ ಸಂದರ್ಭದಲ್ಲಿ ಜೊತೆಗೆ ನೃತ್ಯದಲ್ಲಿ ತೊಡಗಿದ್ದಾಗ, ವಿಶೇಷವಾಗಿ ನೃತ್ಯದಲ್ಲಿ ತೊಡಗಿದ್ದಾಗ ದೈವಶಕ್ತಿ ಒಬ್ಬ ಭಕ್ತನ ದೇಹದಲ್ಲಿ ಪ್ರವೇಶಿಸಿ ಆ ಪ್ರವೇಶಿಸಿದಂತಹ ದೇಹದಲ್ಲಿ ನೃತ್ಯ ಮಾಡುತ್ತಿರುವಾಗ ಅದರದೇ ಆದಂಥ ಜೀವ ಕೂಡ ಇರುತ್ತೆ ದೇಹದಲ್ಲಿ. ಅದೇನ್ ಮಾಡ್ತಾ ಇರುತ್ತೆ ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಯಾವಾಗ ಈ ದೈವಶಕ್ತಿ ಮನುಷ್ಯ ಜೀವದ ಮೇಲೆ ಪ್ರವೇಶವನ್ನ ಮಾಡುತ್ತೆ, ಇಲ್ಲಿ ನಾನೊಂದು ಪದವನ್ನ ಬಳಸ್ತೇನೆ, ಪ್ರವೇಶ. ದೈವಶಕ್ತಿ ಮನುಷ್ಯ ದೇಹದಲ್ಲಿ ಪ್ರವೇಶಿಸಿದಾಗ ಆ ದೇಹದಲ್ಲಿನ ಜೀವ ಏನ್ ಮಾಡ್ತಾ ಇರುತ್ತೆ? ಇಲ್ಲಿ ಪ್ರವೇಶಿಸಿದಾಗ ಈ ಪದಕ್ಕೆ ವ್ಯಾಖ್ಯಾನವನ್ನ ತಗೊಳ್ಳೋಣ. ಪ್ರವೇಶಿಸಿದಾಗ ಅನ್ನುವುದಕ್ಕೆ ಗಮನಿಸಿ, ಮುಖ್ಯ ದ್ವಾರ, ಪ್ರವೇಶ ದ್ವಾರ, ಮುಂಬಾಗಿಲು ಮತ್ತು ಮುಂದೆ ಸಾಗುವ ದಾರಿ, ರಹದಾರಿ ಅಥವಾ ಹೆದ್ದಾರಿ. ಈಗ ಒಂದು ಕೋಟೆ ಅಲ್ಲಿ ಹೋಗ್ಬೇಕು ಅಂದ್ರೆ ಪ್ರವೇಶಿಸುವ ಮಾರ್ಗ ಎನ್ನುವುದಕ್ಕೆ ಪರ್ಯಾಯವಾಗಿ ಹಲವು ಪದಗಳಿದೆ. ಅದರಲ್ಲಿ ನಾನು ಕೆಲವನ್ನ ಹೇಳಿದ್ದೇನೆ. ಹಾಗಾದರೆ ಪ್ರವೇಶ ಅನ್ನುವುದಾದ್ರೆ ಕಿಟಕಿಯ ಮೂಲಕ ಸೂರ್ಯದೇವನ ಬೆಳಕು ಕೂಡ ಮನೆಯೊಳಗೆ ಪ್ರವೇಶಿಸುತ್ತದೆ, ಅದಕ್ಕೂ ನಾವು ಪ್ರವೇಶ ಅಂತೇವೆ. ಕಿಟಕಿ ಬಾಗಿಲು ಮಾಡಿಸಿದ್ದು ಅಲ್ಲೆಲ್ಲಾದ್ರೂ ಸ್ವಲ್ಪ ಜಾಗ ಇದ್ರೂ ಕೂಡ ವಾಯು ಮನೆಯನ್ನ ಪ್ರವೇಶಿಸುತ್ತದೆ, ಅದಕ್ಕೂ ಕೂಡ ನಾವು ಪ್ರವೇಶಿಸಿದೆ ಅಂತ ಕರೀತೇವೆ. ನಂತರದಲ್ಲಿ ಯಾವುದೇ ರೀತಿಯಾದಂಥ ಒಂದು ಮನೆಯ ಮುಂಭಾಗದಲ್ಲಿ ಹಾಕಿರ್ತಕ್ಕಂಥ ಒಂದು ಮಲ್ಲಿಗೆ ಗಿಡ ಆಗಿರಬಹುದು, ಅದರಲ್ಲಿ ಉತ್ಪನ್ನವಾಗ್ತಕ್ಕಂಥ ಸುಗಂಧ, ವಾಯು ಅಲ್ಲ, ಸುಗಂಧ ವಾಯುವಿನ ಮೂಲಕ ಸೇರ್ಕೊಳ್ಳುತ್ತೆ, ಸುಗಂಧ ಪ್ರವೇಶಿಸಿದೆ ಅಂದ್ರೆ ಅದು ಪ್ರವೇಶಿಸಿದೆ. ಇಲ್ಲೇ ಒಂದು ಮೂರು ವಿಧಾನವನ್ನ ನಾವು ತಗೊಳ್ಳೋದಾದ್ರೂ ಕೂಡ ಸೂರ್ಯದೇವನ ಬೆಳಕು ಮನೆಗೆ ಪ್ರವೇಶಿಸಿದ ಬಂದ್ರೂ ಕೂಡ ಅದಕ್ಕೆ ಪ್ರವೇಶ, ವಾಯು ಕೂಡ ಮನೆಯೊಳಗೆ ಪ್ರವೇಶ ಮಾಡಿದ್ರು ಕೂಡ ಅದಕ್ಕೆ ಪ್ರವೇಶ, ಹಾಗೆ ಮಲ್ಲಿಗೆ ಸುವಾಸನೆ ಕೂಡ ಮನೆಯೊಳಗೆ ಬಂದ್ರು ಕೂಡ ಅದು ಪ್ರವೇಶ. ಈಗ ಈ ಪ್ರವೇಶ, ಈ ಪ್ರವೇಶ, ಈ ಪ್ರವೇಶ, ಮಲ್ಲಿಗೆ ಸುಗಂಧದ ಪ್ರವೇಶ, ಮನೆ ಬೆಳಕಿನ ಪ್ರವೇಶ, ವಾಯುವಿನ ಪ್ರವೇಶ, ಈ ಮೂರು ಪ್ರವೇಶಗಳಲ್ಲಿ ವ್ಯತ್ಯಾಸವಾದರೂ ಏನು ಎಂಬತಕ್ಕಂಥ ಪ್ರಶ್ನೆ ತಗೊಳ್ಳೋಣ. ವ್ಯಾಖ್ಯಾನ ಗೊತ್ತಾಯ್ತು ಪ್ರವೇಶ ಅನ್ನೋದಕ್ಕೆ. ಈ ಪ್ರವೇಶ ಭಿನ್ನ ಭಿನ್ನತೆಯಿಂದ ಕೂಡಿರುತ್ತದೆ. ಪ್ರವೇಶ ಭಿನ್ನ ಭಿನ್ನತೆಯಿಂದ ಕೂಡಿರುತ್ತದೆ. ಹೀಗಿದ್ದಂತಹ ಸಂದರ್ಭದಲ್ಲಿ ಈಗ ಎದುರಿಗೊಂದು ಗೋಡೆ ಇದೆ, ಆದ್ರೆ ಅಲ್ಲಿ ಬೆಳಕು ಬೀಳ್ತಾ ಇಲ್ಲ. ಸೂರ್ಯದೇವನ ಬೆಳಕು ಬಂತು. ನಾನೇನ್ ಮಾಡ್ದೆ, ಒಂದ್ ತಟ್ಟೆ ಇಟ್ಕೊಂಡೆ. ಈಗ ಆ ತಟ್ಟೆನ ಸ್ವಲ್ಪ ಹೀಗ್ ತಿರುಗಿಸ್ದೆ, ಆ ಬೆಳಕು ಇಲ್ಲಿ ಬಂದಿದ್ದು ಆ ಕಡೆ ಪ್ರವೇಶವನ್ನು ಹೊಂದುತ್ತಾ ಇದೆ. ಏನ ತಟ್ಟೆ ಮೇಲೆ ಬಂತು, ಅದ್ರ ಪ್ರತಿಫಲನ, ನಂತರದಲ್ಲಿ ಅದು ಪ್ರತಿಚಲನ ಆಗತ್ತೆ. ಯಾವುದು? ಸೂರ್ಯದೇವನ ಬೆಳಕು ಬಂದಿದ್ದಂಥದ್ದು ತಟ್ಟೆಗೆ ಪ್ರತಿಫಲನವಾಯ್ತು. ನಾನ್ ಸ್ವಲ್ಪ ಈಗ ಟರ್ನ್ ಮಾಡಿದೆ ತಟ್ಟೆನ, ಆಗ ಅದು ಪ್ರತಿಚಲನ ಆಯ್ತು, ಅಂದ್ರೆ ಬೇರೆ ಕಡೆ ಚಲನೆ ಆಯ್ತು. ಹೀಗಿದ್ದಂಥ ಪಕ್ಷದಲ್ಲಿ ಪ್ರವೇಶ ಮತ್ತು ಚಲನೆ ಎರಡು ಕೂಡ ಒಂದೇ ರೇಖೆಯಲ್ಲಿ ಸಾಕ್ತಾನೆ ಇದ್ದಾವೆ. ಚಲನೆ ಇದು ಪ್ರತಿಫಲನ, ಪ್ರತಿಚಲನ ಆಯ್ತು. ಈಗೊಂದು ಕನ್ನಡಿ ಇಟ್ಕೊಂಡ್ವಿ, ಅದ್ರ ಬೆಳಕನ್ನ ಬೇರೆ ಕಡೆಗೆ ಟರ್ನ್ ಮಾಡಿದ್ವಿ, ಅದು ಕೂಡ ಬೆಳಕೆ ಮತ್ತು ಮತ್ತೊಂದು ಕಡೆಗೆ ಚಲನೆ ಆಯ್ತು. ಅಯ್ಯೋ, ಈ ವಿಚಾರಕ್ಕೂ ದೈವಶಕ್ತಿ ಒಬ್ಬ ಮನುಷ್ಯನನ್ನ ಪ್ರವೇಶಿಸುವ ವಿಚಾರಕ್ಕೂ ಏನು ಸಂಬಂಧ? ಖಂಡಿತ ಇದೆ. ದೈವಶಕ್ತಿ ಅಗಾಧವಾದಂತ ಶಕ್ತಿ ಸಾಮರ್ಥ್ಯವನ್ನ ಉಳ್ಳಂತಹದ್ದು. ಅವರು ಸರ್ವವ್ಯಾಪಿ ಸರ್ವಶಕ್ತವಾಗಿರ್ತಕ್ಕಂಥದ್ದು. ಆದ್ರೆ ಈ ಮನುಕುಲಕ್ಕೆ ಎಷ್ಟು ಬೇಕು, ಅವರು ಪೂರ್ಣ ರೂಪದಲ್ಲಿ ಬಂದ್ರೆ ಇಲ್ಲೆಲ್ಲ ಸತ್ತೋಗ್ಬಿಡ್ತಾರೆ, ಸುಟ್ಟೋಗ್ಬಿಡ್ತಾರೆ. ಅಷ್ಟು ಶಕ್ತಿ ಸಾಮರ್ಥ್ಯ ಪ್ರಾಬಲ್ಯ. ಗಾಳಿಗೆ ಮಿಗಿಲಾಗಿ, ಸುಂಟ್ರ ಗಾಳಿ ಅಂತ ನೀವೇನ್ ಕರೀತೀರ, ಚಂಡಮಾರುತ ಅಂತಾನೆ ಕರೀತೀರ, ಅದಕ್ಕಿಂತ ಮಿಗಿಲಾಗಿ ಅವ್ರ ಶಕ್ತಿ. ಅದಕ್ಕೋಸ್ಕರ ಅವರಿಗೆ ಹೇಗೆ ಬೇಕು ಆ ರೀತಿಯಾಗಿ ತನ್ನನ್ನ ತಾನು ರಚಿಸ್ಕೊಂಡಿದ್ದಾರೆ. ಇಲ್ಲಿ ನಮ್ ನಮ್ಗಳ ಒಂದು ಸಾಕುವಿಕೆಗೆ, ಪಾಲನೆ ಪೋಷಣೆಗೆ, ಒಂದು ಉಳಿವಿಗೆ, ಪರಿವರ್ತನೆಗೆ ಇಲ್ಲಿ ಹೇಗಿರ್ಬೇಕು ಅದರಂತೆ ರಚನೆ ಮಾಡ್ಕೊಂಡಿದ್ದಾರೆ. ಹೀಗಿದ್ದಾಗ ಆ ದೈವಶಕ್ತಿ ಆ ಮನುಷ್ಯ ಪ್ರವೇಶವನ್ನ ಮಾಡುವುದಾದ್ರೆ ನೇರ ಪ್ರವೇಶ ಮಾಡುವುದಿಲ್ಲ. ಗಮನಿಸಿ, ದೈವಶಕ್ತಿ ಆ ಜೀವವನ್ನು ಪ್ರವೇಶ ಮಾಡೋದಾದ್ರೆ ನೇರ ಪ್ರವೇಶ ಮಾಡುವುದಿಲ್ಲ. ಬೇರೆ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಒಂದು ಅಣುವಿನಷ್ಟು ಪ್ರವೇಶ ಮಾಡ್ತಾರೆ. ಈಗ ಗಮನಿಸಿ, ಸೂರ್ಯದೇವನ ಬೆಳಕು ಬರ್ತಾ ಇದೆ, ಇಡೀ ಪ್ರಪಂಚಾದ್ಯಂತ ಬೆಳಕಿದೆ ಸೂರ್ಯದೇವನ ಬೆಳಕು. ಆದ್ರೆ ನಮ್ಮನೆಗೆ ಕಿಟಕಿ ಮೂಲಕ ಬರ್ತಾ ಇದೆ. ಕಿಟಕಿ ಮೂಲಕ ಬರ್ತಾ ಇದೆ ಎಷ್ಟು ಲಿಮಿಟೆಡ್, ಅಂದ್ರೆ ಅಲ್ಪ ಪ್ರಮಾಣದಲ್ಲಿ ಬರ್ತಾ ಇದೆ. ಆದ್ರೂ ಕೂಡ ಅದು ಸೂರ್ಯದೇವನ ಬೆಳಕೇ. ಆ ಸೂರ್ಯದೇವನ ಬೆಳಕಲ್ಲಿ ನಾವು ರೋಶ್ನಿ ಅಂದ್ರೆ ಆ ಒಂದು ಸಕಾರಾತ್ಮಕ ವಾತಾವರಣ, ಆ ಒಂದು ಬೆಳಕನ್ನ ನಾವು ಕಾಣ್ತೇವೆ, ಹೌದಲ್ವಾ? ಆ ಬಂದಂತ ಬೆಳಕನ್ನ, ಆ ಬೆಳಕನ್ನ ಪ್ರತಿಚಲನ ಮಾಡಿದಂತಹ ಪಕ್ಷದಲ್ಲಿ ಅದು ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೂ ಕೂಡ ಅದು ಪ್ರವೇಶಾತಿಯನ್ನ ಪಡೆಯುತ್ತೆ. ಹಾಗೆ ದೈವಶಕ್ತಿ ಇದ್ದಂತಹ ಪಕ್ಷದಲ್ಲಿ ಯಾವ ಜೀವ ಸಕಾರಾತ್ಮಕವಿದ್ದು, ಯಾವ ಜೀವ ಜಾಗೃತವಿದ್ದು, ಯಾವ ಜೀವ ಯೋಜಿತವಾಗಿರುತ್ತೋ, ಗಮನಿಸಿ ಇಲ್ಲಿ ಪದ ಬಳಕೆ ಮಾಡ್ತಾ ಇದ್ದೇನೆ, ಯೋಜಿತ. ಯೋಜಿತ ಅಂದ್ರೆ ಅದರ ಮೊದಲೇ ಯಾವ್ದಾದ್ರು ಒಂದು ಕಾರ್ಯಗಳಿಗೆ ನಾಮನಿರ್ದೇಶನವನ್ನು ನಾವು ಮಾಡ್ತೇವಲ್ವಾ, ಯಾವ್ದಾದ್ರು ಒಂದು ರಾಜ್ಯ ವಿಭಾಗದಲ್ಲಿ ನಾಮನಿರ್ದೇಶನವನ್ನು ಮಾಡ್ತೇವೆ. ಅದೇ ರೀತಿಯಾಗಿ ಇದು ಯೋಜಿತ ಆಗಿರುತ್ತೆ, ಮೊದಲೇ ಫಿಕ್ಸಡ್. ಅದಕ್ಕೆ ಬೇಕಾದ ತರಬೇತಿ, ಅದಕ್ಕೆ ಬೇಕಾದಂತ ಜ್ಞಾನ, ಅದಕ್ಕೆ ಬೇಕಾದಂತ ಶಕ್ತಿ, ಅದಕ್ಕೆ ಬೇಕಾದಂತ ನೆಲ, ಜಲ, ವಾತಾವರಣ ಇತ್ಯಾದಿ ಎಲ್ಲ ಕೊಟ್ಬಿಟ್ಟಿರ್ತಾರೆ. ಹೀಗಿದ್ದಾಗ ಯೋಜಿತ ಜೀವ ಯಾವ್ದಿರುತ್ತೆ ಅದಕ್ಕೆ ಪ್ರತಿಫಲನವಾಗತ್ತೆ. ಏನು? ಸೂರ್ಯದೇವನ ಬೆಳಕು ತಟ್ಟೆಗೆ ಕನ್ನಡಿಗೆ ಬಂದಿದ್ದು ಪ್ರತಿಫಲನ, ನಂತರದಲ್ಲಿ ಅದು ತಿರುಗಿಸಿದಾಗ ಪ್ರತಿಚಲನ. ಈಗ ಮನುಷ್ಯನಿಗೆ ದೈವಶಕ್ತಿ ಅನುಗ್ರಹ ಆಶೀರ್ವಾದ ಬಂತು, ಆ ಜೀವಕ್ಕೆ ಪ್ರತಿಫಲನ. ನಂತರದಲ್ಲಿ ನೃತ್ಯ ಮಾಡ್ಲಿಕ್ಕೆ ಪ್ರಯತ್ನ ಮಾಡುತ್ತೆ, ಅದು ಪ್ರತಿಚಲನ. ಈಗ ಗಮನಿಸಿ, ಆ ಸಂದರ್ಭದಲ್ಲಿ ಜೀವ ಏನ್ ಮಾಡ್ತಾ ಇರುತ್ತೆ? ಜೀವ ತನ್ನ ನಿಶ್ಚಿಂತೆಯಲ್ಲಿ, ಜೀವ ಏನಿರುತ್ತೆ ಮೊದಲು ಅದು ತನ್ನ ನಿಶ್ಚಿಂತೆಯಲ್ಲಿರುತ್ತೆ. ಅಲುಗಾಡುವಾಗ ಯಾವುದೇ ರೀತಿಯಾದಂತಹ ಆ ಪ್ರತಿಫಲನ ಬರೋದಿಲ್ಲ. ಈಗ ನಾನು ತಟ್ಟೆ ಹೀಗಂತ ಇದ್ದೇನೆ, ಅದು ಬೆಳಕಂತೂ ಬರುತ್ತೆ, ಆದ್ರೆ ಈ ತಟ್ಟೆಯಲ್ಲಿ ಯಾವುದೇ ರೀತಿಯಾದಂತಹ ನಿಖರ ಚಿತ್ರ ಸಿಗೋದಿಲ್ಲ. ತಟ್ಟೆ ನಾನು ಈಗಂತ ಇದ್ದೇನೆ ಅಥವಾ ಕನ್ನಡಿ ಈಗಂತ ಇದ್ದೇನೆ, ಈಗ ಈಗಂತ ಇದ್ದೇನೆ, ಅದು ಬೆಳಕಂತೂ ಬರುತ್ತೆ, ಆದ್ರೆ ನಮಗೆ ಬೇಕಾದಂತ ಒಂದು ಪೂರ್ಣ ಬಿಂಬ ಇದು ಕಾಣಿಸೋದಿಲ್ಲ ಅಲ್ವಾ? ಹಾಗೆಯೇ ಯೋಜಿತ ಜೀವ ಯಾವ್ದಿರುತ್ತೆ ಅದು ನಿಖರ ಮತ್ತು ನಿಶ್ಚಲವಾಗಿರುತ್ತೆ ದೈವಶಕ್ತಿ ಅನುಗ್ರಹ ಸಂದರ್ಭದಲ್ಲಿ. ಕೀ ಕೊಟ್ಟಂತ ಸಂದರ್ಭದಲ್ಲಿ ಹೇಗೆ, ಯಾವ ಕಾರ್ಯಕ್ಕೆ ಆ ಜೀವವನ್ನ ಬಾಧಿತಗೊಳಿಸಲಾಗಿದೆ, ಯಾವುದು ದೈವಶಕ್ತಿಯ ಕೃಪೆಗೆ ಪಾತ್ರ ಆಗಿರ್ತಕ್ಕಂಥ ಜೀವವನ್ನ ಯಾವ ಕಾರ್ಯಕ್ಕೆ ಬಾಧಿತಗೊಳಿಸಲಾಗಿದೆ ಅಂತ ಸಂದರ್ಭದಲ್ಲಿ ಆ ಜೀವ ಸ್ವಯಂ ಆಚರಣೆಯನ್ನ ಮಾಡುತ್ತೆ. ನಾಲಿಗೆ ಅದರದಲ್ಲ, ವಿವೇಚನೆ ಅದರದಲ್ಲ, ನೆಲದಲ್ಲಿನ ನಡಗೆ ಅದರದಲ್ಲ, ಮಾತು ಕೈ ಆಚರಣೆ ಅದರದಲ್ಲ, ಜೀವದ್ದಲ್ಲ.
ಯಾವುದೇ ರೀತಿಯಾದಂಥ ದೇಹದಲ್ಲಿ ಬೆವರು ಬರಲಿ, ಮನಸ್ಸಿನಲ್ಲಿ ದುಃಖ ಕಳವಳ ಬರುತ್ತೋ, ಕ್ರೋಧ ಬರುತ್ತೋ, ಕೋಪ ಬರುತ್ತೋ, ತಲ್ಲಣ ಬರುತ್ತೋ, ಏನ್ ಬರುತ್ತೋ, ಯಾವುದು ಬಂದ್ರೂ ಕೂಡ ಆ ಸಮಯಕ್ಕೆ ಆ ಜೀವದ ಆಚರಣೆಯೇ ಅದಾಗಿರೋದಿಲ್ಲ. ಪ್ರತಿಫಲನ ಬಂತು, ಅದರಲ್ಲಿ ಉತ್ಪನ್ನವಾಗ್ತಕ್ಕಂಥದ್ದೆಲ್ಲವೂ ಕೂಡ ಪ್ರತಿಚಲನ. ಯಾವುದು ಪ್ರತಿಫಲನ ಬಂತು, ನಂತರದಲ್ಲಿ ಅದರಲ್ಲಿ ಉತ್ಪನ್ನವಾಗ್ತಕ್ಕಂಥದ್ದು ಯಾವ ಜೀವ ಆಚರಣೆ ಮಾಡುತ್ತೆ, ಕಾರ್ಯಗಳನ್ನ ಮಾಡುತ್ತೆ, ಯಾವ್ದಾದ್ರು ಒಂದು ವಿಷಯಗಳ ಕುರಿತು ಹೇಳುತ್ತೆ. ಆ ಸಂದರ್ಭದಲ್ಲಿ ಏನಾದ್ರೂ ಒಂದು ಪ್ರಶ್ನಾವಳಿಗಳಿದ್ದಂತಹ ಪಕ್ಷದಲ್ಲಿ ಲೋಕ ಕಲ್ಯಾಣಕ್ಕೂ ಜೀವ ಕಲ್ಯಾಣಕ್ಕೂ ಜೀವನ ಕಲ್ಯಾಣಕ್ಕೂ ಏನ್ ಹೇಳ್ತಾರೆ ಅದಕ್ಕೆ ಗೊತ್ತಿರೋದಿಲ್ಲ. ಆಗ ಯಾವ ಜೀವಿರುತ್ತೆ ಅದು ತೊಗಲು ಗೊಂಬೆಯಂತೆ. ಒಂದು ಪೇಪರ್, ನಾನು ರೆಡಿ ಇದ್ದೇನೆ, I am ready to write. ಈಗ ಅಂತ ಸಂದರ್ಭದಲ್ಲಿ ಯಾರಕ್ಕೆ ಅದಕ್ಕೆ ಏನ್ ಬರೀತಾರೆ, ಅದರಲ್ಲಿ ಚಿತ್ರ ಬರಿಬೋದು ಒಬ್ರು, ಕೆಲವರು ಪದಗಳನ್ನು ಬರಿಬೋದು, ಕೆಲವರು ಗೆರೆ ಬರಿಬೋದು. ಆದ್ರೆ ಪೇಪರ್ ರೆಡಿ ಟು ರೈಟ್, ನಾ ಬರೀಲಿಕ್ಕೆ ರೆಡಿ ಇದ್ದೇನೆ. ಹಾಗೆ ಆ ಜೀವ ಸ್ವಯಂ ಆ ದೈವಶಕ್ತಿಯ ಅನುಗ್ರಹಕ್ಕೆ, ಆ ದೈವಶಕ್ತಿಯ ಕಾರ್ಯಾವಳಿಗೆ ಯೋಜಿತವಾಗಿ ತಯಾರಾಗಿರುತ್ತೆ. ಅದರಿಂದಾಗಿ ಅವ್ರು ಹೇಗ್ ಕುಣಿಸ್ತಾರೋ, ಅವ್ರು ಹೇಗ್ ನಡೆಸ್ತಾರೋ, ಅವ್ರು ಹೇಗ್ ಮಾತಾಡಿಸ್ತಾರೋ, ಅವ್ರು ಹೇಗ್ ಆಚರಣೆ ಮಾಡ್ತಾರೋ, ಅವ್ರು ಹೇಗ್ ನಿರ್ದೇಶನವನ್ನ ಕೊಡ್ತಾರೋ, ಅವ್ರು ಹೇಗೆ ಆ ಜೀವಕ್ಕೆ ಆಶೀರ್ವಾದವನ್ನು ಕೊಟ್ಟು ನಡೆಸ್ತಾರೋ ಅದೇ ರೀತಿಯಾಗಿ ಜೀವ ನಡೆಯುತ್ತೆ. ಸೂರ್ಯದೇವನ ಬೆಳಕು ಬರ್ತಾ ಇದೆ, ಕನ್ನಡಿ ತಟಸ್ಥವಾಗಿದೆ, ಆ ಬೆಳಕು ಮೇಲೇನೆ ಹೋಗ್ತಾ ಇರ್ಬೋದು. ಸೂರ್ಯ ಸೂರ್ಯ ಉದಯ ಆಗಿ ಮೇಲೆ ಹೋಗ್ತಾ ಇದೆ, ಅದು ಮೇಲಕ್ಕೆ ಹೋಗ್ತದೆ. ಕನ್ನಡಿಲೂ ಅಷ್ಟೇ, ಸುಮ್ಮನೆ ಸ್ಟೇಟಸ್ ಆಗಿದೆ ಹಿಂಗೆ ಸ್ಟಾಟಿಸ್ಟಿಕ್. ಸೂರ್ಯದೇವನ ಬೆಳಕು ಹೋದಂತ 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 ಮೇಲಕ್ಕೆ ಹೋಗ್ತದೆ. ಈಗ ಸೂರ್ಯಾಸ್ತ ಆಗ್ತಕ್ಕಂಥದ್ದು ಕನ್ನಡಿ ಹಿಡ್ಕೊಂಡು ಅದು ಈಗ ಅದ್ರ ಪಾಡಿಗೆ ಅದು ಬರುತ್ತೆ. ಕನ್ನಡಿ ಇದ್ದ ಜಾಗದಲ್ಲಿ ಇದೆ, ಜೀವ ಇದ್ದ ಜಾಗದಲ್ಲೇ ಇರುತ್ತೆ, ಜೀವ ಇದ್ದಂತೆ ಇರುತ್ತೆ ದೇಹದಲ್ಲಿ. ಆದ್ರೆ ಯಾರು ಕಾರ್ಯ ಮಾಡ್ತಾ ಇರೋದು? ಸೂರ್ಯದೇವ ಉದಯ ಆದ್ರ ಮೇಲೆ ಹೋಯ್ತು. ಸೂರ್ಯದೇವ ಆ ಬೇರೆ ದೇಶಗಳತ್ತ ಆ ಕಡೆ ತಿರುಗಿದ್ರೆ ನಮ್ಮ ಭೂಮಂಡಲ ತಿರುಗುತ್ತೆ, ಭೂಮಾತೆ. ಸೂರ್ಯದೇವನ ತಿರುಗೋದು ತಿರುಗ್ತಾರೆ ಅವ್ರು ತುಂಬಾ ನಿಧಾನ. ಅಂದ್ರೆ ದೊಡ್ಡ ರೌಂಡ್ ಈ ಯೂನಿವರ್ಸ್ ಅಲ್ಲಿ ಅವರು ರೌಂಡ್ ಹೊಡ್ಕೊಬರೋದು ತುಂಬಾ ಇದಾಗಿದೆ. ನಮ್ಮ ಭೂಮಾತೆ ಇಲ್ಲಿ ಅದೇ ಕಕ್ಷೆ ತಿರುಗ್ತಾರೆ. ಹೀಗಿದ್ದಂಥ ಸಂದರ್ಭದಲ್ಲಿ ಜೀವ ಹೇಗಿರುತ್ತೆ ಅಂತ ನಿಮ್ಗೆ ಗೊತ್ತಾಯ್ತಲ್ವಾ? ಯಾವುದೇ ದೈವಶಕ್ತಿಯ ನಿಜ ಕೃಪೆ ಪ್ರಾಪ್ತಿಯಾಗಿದ್ರೆ, ನಟನೆಗಿಲ್ಲ ಇದಕ್ಕೆ, ನಟನೆ ವಿಷಯ ಇಲ್ಲ ಇಲ್ಲಿ. ನಿಜ ಕೃಪೆ ಪ್ರಾಪ್ತಿಯಾಗಿ ಅಲ್ಲಿ ದೈವಶಕ್ತಿಯ ಅನುಗ್ರಹ ಇದ್ದಂತಹ ಪಕ್ಷದಲ್ಲಿ ಜೀವ ಯಾರಾದ್ರೂ ಆ ಘಟನೆಗೆ ಸಂಬಂಧಿಸಿದ ಸಂಬಂಧಿಸಿದ ಅಲ್ಲದ ಸಂಬಂಧಿಸಿದಲ್ಲ ಘಟನೆಗೆ ಸಂಬಂಧಿಸಿಲ್ಲ, ಪರೀಕ್ಷೆ ಮಾಡಲು, ಪರೀಕ್ಷೆಗೆ ಪ್ರಯತ್ನಿಸಲು ಅಥವಾ ಹಾನಿ ಮಾಡಲು ಅಥವಾ ಅವಘಡವನ್ನ ನಿರ್ಮಿಸಲು ಅಥವಾ ಅನಾಹುತವನ್ನ ಮಾಡಲು ಅಥವಾ ಅಡಚಣೆಯನ್ನ ಮಾಡಲು ಅಥವಾ ಯಾವುದೋ ರೀತಿಯಾದಂಥ ಒಂದು ಪ್ರಲೋಭನೆ ಇತ್ಯಾದಿಗೆ ಪ್ರೇರೇಪಿಸಲು ಆ ಜೀವಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಯಾವ ಜೀವ ಯಾವಕ್ಕೆ ಯಾವ ದೇ ದೇವರಿ ದೇವ್ ದೈವಶಕ್ತಿ ಜೀವಕ್ಕೆ ಬಂದಿದೆ, ಮನುಷ್ಯ ವರ್ಗ ಭಕ್ತಕ್ಕೆ ಭಕ್ತನಿಗೆ ಬಂದಿದೆ. ಆ ರೀತಿಯಾದಂಥ ಕಾರ್ಯಾವಳಿಗಳನ್ನ ಮಾಡಲು ಹಂಡ್ರೆಡ್ ಪರ್ಸೆಂಟ್ ರಿಯಾಕ್ಷನ್ ಇರೋದಿಲ್ಲ, ಎಲ್ಲ ಕೂಡ ರೆಕಾರ್ಡ್ ಆಗತ್ ಮಾತ್ರ. ಯಾವ ಜೀವಗಳು ಏನ್ ಆಚರಣೆ ಮಾಡ್ತಾವೆ, ಏನ್ ಮಾಡ್ತಾ ಇದ್ದಾವೆ, ಏಕೆಂತಂದ್ರೆ ಗಮನಿಸಿ, ತಿನ್ನುವ ಆಹಾರಕ್ಕೂ ಜ್ಞಾನ ಬೇಕು, ಅದು ಪಿತಾ ಕೊಟ್ಟಿಲ್ಲ. ಜೀರ್ಣಿಸುವ ಶಕ್ತಿಗೂ ಶಕ್ತಿ ಬೇಕು, ಅದು ಮಾತೃ ಕೊಟ್ಟಿಲ್ಲ. ಬದುಕಲು ಭೂಮಿ ಎಂಬತಕ್ಕಂಥದ್ದು ಬೇಕು, ಅದನ್ನ ಅದು ಸ್ವಯಂ ರಚನೆ ಮಾಡ್ಕೊಂಡಿಲ್ಲ. ನಾನು ಜೀವ, ನಾನು ಆತ್ಮ, ನಾನು ಪರಮಾತ್ಮನ ಸಂತಾನ ಎಂಬತಕ್ಕಂಥದ್ದು ಅದಕ್ಕೆ ಆಂತರಿಕವಾಗಿ ಗೊತ್ತಿರುತ್ತೆ. ಆದಾಗ್ಯೂ ಯಾವ ದೈವಶಕ್ತಿ ಅನುಗ್ರಹ ಪ್ರಾಪ್ತಿಯಾಗಿರುತ್ತೆ, ಆ ಜೀವ ಏನು ಕಾರ್ಯ ಮಾಡ್ತಾ ಇರುತ್ತೆ ಅದನ್ನ ಪರೀಕ್ಷಿಸಲು, ಅಪಮಾನ ಮಾಡಲು, ನಿಂದಿಸಲು, ತೊಂದರೆ ಕೊಡಲು, ತಾಪತ್ರೆಯನ್ನ ಕೊಡಲು ಅದು ನಿಶ್ಚಯ ಬುದ್ಧಿಯನ್ನು ಮಾಡಿಕೊಂಡು ಬಂದಿದ್ದಂಥ ಪಕ್ಷದಲ್ಲಿ ಅದೇನು ಹೇಳ್ತಾರಲ್ಲ ಹಾಗೆ ಪ್ರತಿಯೊಂದು ಕೂಡ ಎಲ್ಲ ರೆಕಾರ್ಡ್ ಆಗ್ಬಿಡುತ್ತೆ. ಅದರ ಮುಂದಿನ ದಿನಗಳಲ್ಲಿ ಅದರ ಕರ್ಮಫಲಕ್ಕೆ ನಿಶ್ಚಯ ಹಂಡ್ರೆಡ್ ಪರ್ಸೆಂಟ್ ಬೀಳುತ್ತೆ. ಯಾವ ದಿಕ್ಕಿಗೆ ಹೋದ್ರೂ ನೆಲ ಸಿಗೋದಿಲ್ಲ, ಯಾವ ದಿಕ್ಕಿಗೆ ಹೋದ್ರೂ ನೀರು ಸಿಗೋದಿಲ್ಲ, ಯಾವ ದಿಕ್ಕಿಗೆ ಹೋದ್ರೂ ಗಾಳಿ ಸಿಗೋದಿಲ್ಲ, ಯಾವ ದಿಕ್ಕಿಗೆ ಹೋದ್ರೂ ಮಾತು ಸಿಗೋದಿಲ್ಲ, ಮಾರ್ಗ ಸಿಗೋದಿಲ್ಲ, ಆಸರೆ ಸಿಗೋದಿಲ್ಲ. ಜೀವ ತಲ್ಲಣಗೊಳ್ಳುತ್ತದೆ. ನೀನಾದ ಮೇಲೆ ನಿನ್ನ ಸಂಪಾದನೆ ನೀನು ಮಾಡಿಕೋ, ದೈವವಿಲ್ಲವಲ್ಲ. ನೀನೇ ಎಲ್ಲ ಆದ ಮೇಲೆ ನಿನ್ನ ಸಂಪಾದನೆ ನಿನಗೆ ಸಂಪಾದನೆ ನೀನೇ ಮಾಡಿಕೋ. ಅದರಿಂದಾಗಿ ನೆಲದಲ್ಲಿ ತಿರುಗುವಾಗ ನೆಲ ಸಾತ್ ಸಾತ್ ಕೊಡುವುದಿಲ್ಲ, ವಾಯುಸೇವನೆಗೆ ಹೋದಾಗ ಉಸಿರಾಡಲಾಗೋದಿಲ್ಲ, ಮಾತನ್ನಾಡ್ತೀನಿ ಅಂದ್ರೆ ಮಾತು ಬರುವುದಿಲ್ಲ, ಬದಲಿಗೆ ಏನಾದ್ರು ತೊಂದರೆ ಉಂಟು ಮಾಡ್ತಕ್ಕಂಥ ಪದಗಳು ನಿರ್ಮಾಣ ಆಗ್ತಾವೆ. ಜೀವದ ಪ್ರತಿಯೊಂದು ಕಾರ್ಯಗಳು ಕೂಡ ಹಾನಿಯನ್ನ ಉಂಟು ಮಾಡ್ತಾವೆ. ಈ ಹಾನಿಯನ್ನ ತಡೆಗಟ್ಟುವುದು ನೀನಾದ ಮೇಲೆ, ಅಂದ್ರೆ ಹಾನಿಯನ್ನ ತಡೆಗಟ್ಟುವುದು ಕೂಡ ನೀನಾದ ಮೇಲೆ ಪ್ರತಿಯೊಂದು ನಿರ್ಮಾಣಕ್ಕೂ ನೀನು ಕಾರಣ, ದೈವವಲ್ಲ. ಹಾಗಿದ್ದ ಮೇಲೆ ಹಾನಿ ಉತ್ಪನ್ನವಾದರೂ ಕೂಡ ಆ ಹಾನಿಯನ್ನ ತಡೆಗಟ್ಟುವ ಶಕ್ತಿ ನಿನ್ನಲ್ಲಿದೆ, ತಡೆಗಟ್ಟಿಕೋ. ಈ ರೀತಿಯಾದಂಥ ಸಂದರ್ಭಗಳು ಜೀವಗಳಿಗೆ ನಿರ್ಮಾಣ ಆಗ್ತವೆ. ಅದರಿಂದಾಗಿ ಯಾರೇ ಆಗಲಿ ಎಲ್ಲೇ ಆಗಲಿ ಅಲ್ಲಿ ದೈವಶಕ್ತಿಯ ವಾಸ ಇದ್ದರೆ, ಆ ದೈವಶಕ್ತಿ ಅನುಗ್ರಹ ಇದ್ದರೆ ಜೀವಗಳು ಯಾರು ಕಡೆಗಣಿಸಿ ನೋಡ್ಬೇಡಿ ಜೀವಗಳನ್ನ. ದೇಹ ರೂಪಕ್ಕಿಂತ ಗುಣಮೇಲು, ಗುಣ ಗುಣ ಮೇಲು. ಹಾಗಾಗಿ ಆ ಆತ್ಮದ ಗುಣಚರ್ಯೆ, ಪೂರ್ವ ಜನ್ಮದ ಕರ್ಮಗಳು, ಈ ಜನ್ಮದ ಕರ್ಮಗಳು, ಆಚರಣೆಗಳು, ಆ ಜೀವಕ್ಕೆ ಇರ್ತಕ್ಕಂಥ ದೈವ ಬಲ, ಈ ಎಲ್ಲ ಅಂಶಗಳನ್ನ ಗಮನಿಸಿ ಆ ಸಂದರ್ಭದಲ್ಲಿ ದೈವ ಏನು ಕಾರ್ಯವನ್ನ ಮಾಡ್ತಾ ಇರ್ತಾರೆ ಅದು ಅವರಿಗೋಸ್ಕರ ಏನಲ್ಲ, ಅದು ಜೀವಗಳ ಕಲ್ಯಾಣಕ್ಕೆ, ಆ ಜಾಗದಲ್ಲಿನ ಕಾರ್ಯ ಏನಿದೆ ಜವಾಬ್ದಾರಿ ಅದನ್ನು ನಿರ್ವಹಿಸಲು, ಜೀವ ಪೋಷಣೆ ಎಲ್ಲ ಭಗವಂತ ರಚನೆ ಮಾಡಿ ಬಿಟ್ಬಿಟ್ಟಿದ್ದಾರೆ. ಎಲ್ಲರೂ ನೋಡ್ಕೋಬೇಕು, ಯಾರಿಗೆ ಹಾನಿ ಆಗ್ಬಾರ್ದಂತ. ಹಾಗಾಗಿ ಅಂತ ಸಂದರ್ಭದಲ್ಲಿ ಆ ಸಮಯಕ್ಕೆ, ಆ ಕಾಲಕ್ಕೆ ಬೇಕಾದಂತಹ ಜ್ಞಾನ, ಅನುಕೂಲ, ಮಾರ್ಗದರ್ಶನ ಎಲ್ಲವನ್ನು ಕೂಡ ಕರುಣಿಸ್ತಾರೆ. ಆ ಸಂದರ್ಭದಲ್ಲಿ ನಿಜ ದೈವದ ಕಾರ್ಯಾವಳಿಗಳು ನಡೀತಕ್ಕಂಥ ಸಂದರ್ಭದಲ್ಲಿ ಒಂದು ಹಾವು ಬಿಡೋದು, ಒಂದು ಪ್ರಾಣಿ ನುಗ್ಸೋದು, ಅಥವಾ ಒಂದು ಪಟಾಕಿ ಹೊಡೆಯೋದು, ಅಥವಾ ಕುಹು ಅನ್ನೋದು, ಅಥವಾ ಯಾವ್ದಾದ್ರು ಒಂದು ಮ್ಯೂಸಿಕ್, ಹಾನಿಕಾರಕ ಮ್ಯೂಸಿಕ್ ಹಾಕೋದು, ಇಂಥ ಕಾರ್ಯಾವಳಿಗಳೆಲ್ಲ ಕೂಡ ಏನು ಜರುಗ್ತಾ ಇರ್ತಾವೆ. ಅದು ಇಂದಲ್ಲ ನಾಳೆ ಬಲು ಬಾಧೆಯನ್ನ ಅಂತ ಜೀವಗಳಿಗೆ ಉಂಟು ಮಾಡ್ತಾರೆ. ಅವ್ರಿಗೋಸ್ಕರ ಏನು ಅವ್ರು ಕಾರ್ಯ ಮಾಡುದಿಲ್ಲ ಭಗವಂತ, ಜೀವಗಳ ಕಲ್ಯಾಣಕ್ಕೆ. ಹಾಗಾಗಿ ದೈವಶಕ್ತಿಯ ಅನುಗ್ರಹ ಯಾರಿಗೆ ಪ್ರಾಪ್ತಿಯಾಗಿರುತ್ತೆ ಆ ಸಂದರ್ಭದಲ್ಲಿ ಜೀವ ಸ್ವಯಂ ಜಾಗೃತ ಇರೋದಿಲ್ಲ. ಆ ಕಾರಣದಿಂದ ಈಗ ಏನ್ ರಿಫ್ಲೆಕ್ಷನ್ ಆಗ್ತಾ ಇರುತ್ತೆ, ಭಗವಂತನ ಕೃಪೆ ಅನುಗ್ರಹ ಏನ್ ರಿಫ್ಲೆಕ್ಷನ್ ಆಗ್ತಾ ಇರುತ್ತೆ ಅಂತ ಸಂದರ್ಭದಲ್ಲಿ ಅದು ಆ ಜೀವ ಅವರ ಮಾರ್ಗದರ್ಶನದಂತೆ ಕಾರ್ಯ ಮಾಡ್ತಾ ಇರುತ್ತೆ. ನಂತರದಲ್ಲಿ ಬೇಕಾದ್ರೆ ಅವ್ರ ಎಚ್ಚರಾದ್ರೆ ಕೇಳಿ ನೀವು ಏನ್ ಮಾಡಿದ್ರಿ ಎಂತ ಮಾಡಿದ್ರೆ ಅವ್ರಿಗೇನು ಗೊತ್ತಿರೋದಿಲ್ಲ. ಆ ಟೈಮಲ್ಲಿ ಆ ಟೈಮಲ್ಲಿ ಅವ್ರು ಏನ್ ಹೇಳ್ತಾರೆ ಮಾಡ್ತಾರೆ, ಆ ಟೈಮಲ್ಲಿ ಅವ್ರಿಗೆ ಏನು ಗೊತ್ತಿರೋದಿಲ್ಲ. ನಿಮ್ಗೊಂದು ರಾತ್ರಿ ಸ್ವಪ್ನ ಬಿದ್ದಿರುತ್ತೆ, ಆ ಸ್ವಪ್ನದಲ್ಲಿ ನೀವೇ ಇರ್ತೀರ ಸ್ವಯಂ. ಬೇರೆಯವ್ರಿಗೆ ಬಿದ್ದ ಸ್ವಪ್ನ ಏನ್ ಹೀಗ್ ನೋಡಿರೋದಿಲ್ಲ. ನೀವು ಮಸೂರ ತಗೊಂಡು ಕನ್ನಡಕ ಹಾಕೊಂಡು ನೋಡಿರ್ತೀರಾ, ಫೋನಲ್ಲಿ ಕ್ಯಾಮ್ರಾ ಹಾಕೊಂಡು ನೋಡಿರ್ತೀರಾ, ಬೇರೆಯವ್ರ ಮಿದುಳಲ್ಲಿ ಏನ್ ಬರ್ತಾ ಇದೆ ಅಂತ. ಇಲ್ಲ ತಾನೆ? ನಿಮ್ಮ ಮಿದುಳಲ್ಲಿ ನೀವು ಸಾಕ್ಷಿಯಾಗಿರುವ, ನೀವೇ ಸ್ವಯಂ ಇರುವ, ನೀವೇ ಚಲನದಾರಿಗಳು, ನೀವೇ ರಚನಕಾರರು, ನೀವೇ ಪರಿಣಾಮವನ್ನು ಉಂಟು ಮಾಡುವವರು. ನೀವಿದ್ದಾಗ್ಯೂ ಎಲ್ಲಾದ್ರಲ್ಲೂ ನೀವಿದ್ದು ಕೂಡ ಬೆಳಗ್ಗೆ ಏನ್ ಸ್ವಪ್ನ ಬಿತ್ತು ಅನ್ನೋ ಗೊತ್ತಿಲ್ಲ, ಮರ್ತೋಗ್ಬಿಟ್ಟೈತಿ. ರಾತ್ರಿ ನಿಂಗೆ ತಾನೇ ಸ್ವಪ್ನ ಬಿದ್ದಿರೋದು ಹೇಳು, ಗೊತ್ತಿಲ್ಲ. ಹಾಗೆ ಜೀವಗಳ ಈ ಒಂದು ಅಗಾಧವಾದಂತಹ ಕಾರ್ಯಾವಳಿಗಳೇನಿದ್ದಾವೆ, ನಿಗೂಢ ಕಾರ್ಯಗಳು, ಅದೆಲ್ಲವೂ ಕೂಡ ದೈವಿಕ ಆಚರಣೆ. ಹಾಗೆಯೇ ಈ ಒಂದು ಪರಾವಿದ್ಯೆಯಲ್ಲಿ ಪ್ರಾಪ್ತಿಯಾಗ್ತಕ್ಕಂಥದ್ದು. ಆ ಪರಾವಿದ್ಯೆ ಭೌತಿಕವಾಗಿ ಎಲ್ಲ ರೀತಿ ಕಾಣ್ತಕ್ಕಂಥದ್ದು, ಪರಾವಿದ್ಯೆಯಲ್ಲಿ ಪ್ರಾಪ್ತಿ, ಅದಕ್ಕೆ ಪರಾಶಕ್ತಿ ಅಂತ ಕರೀತೇವೆ ಜಗನ್ನಾಥ. ಇಲ್ಲಿ ಜೀವಗಳ ಸ್ವಲ್ಪ ನಿಮ್ಮನ್ನೇ ನೀವು ಅನಲೈಸ್ ಮಾಡ್ಕೊಳ್ಳಿ. ಒಂದು ಸ್ವಪ್ನ, ಇನ್ನೊಂದು ದೈವಶಕ್ತಿಯ ಆಚರಣೆ.
ಆ ಸಂದರ್ಭದಲ್ಲಿ. ಅದು ನಿಜ ಆದ್ರೆ ಆ ಟೈಮಲ್ಲಿ ಅವ್ರಿಗೆ ಗೊತ್ತಿರುತ್ತೆ. ಇನ್ನು ಕೆಲವು ಟೈಮ್ ಸ್ವಪ್ನ ಬಿದ್ದಿತ್ತು ನನಗೆ ನೆನಪಿರುತ್ತೆ, ದೈವ ಕೃಪೆ ಆದ್ರೆ ನೆನಪಿರುತ್ತೆ ಅವ್ರಿಗೂ, ಸ್ವಯಂ ನೆನಪಿರುತ್ತೆ. ದೈವ ಕೃಪೆ ಆದ್ರೂ ಕೂಡ ಸ್ವಯಂ ನೆನಪಿರುತ್ತೆ, ಇದ್ದಿದ್ರೆ ಅದು ನೆನಪಿರೋದಿಲ್ಲ. ಹೀಗೆ ಆ ಜೀವ ಸ್ವಯಂ ಯಾವುದೇ ರೀತಿಯಾಗಿ ಹಿಂಗ್ ತಟಸ್ಥವಾಗಿ ಅವ್ರು ಕಾರ್ಯ ಮಾಡ್ತಾರೆ ನೋಡ್ತಾರೆ, ಆ ರೀತಿಯಾಗಿರೋದಿಲ್ಲ. ಅದು ಸ್ವಯಂ ಕಾರ್ಯ ಮಾಡುತ್ತೆ ಜೀವ. ಜೀವ ಸ್ವಯಂ ಕಾರ್ಯ ಮಾಡುತ್ತೆ. ಆ ಟೈಮಲ್ಲಿ ದೈವದ ಅನುಗ್ರಹ ಇರುತ್ತೆ, ಕೃಪೆ ಇರುತ್ತೆ, ಮಾರ್ಗದರ್ಶನ ಇರುತ್ತೆ, ಅವರ ದೃಷ್ಟಿ ಇರುತ್ತೆ, ಅವ್ರ ಉಪಸ್ಥಿತಿ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ, ಅವ್ರ ಉಪಸ್ಥಿತಿ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಹಾಗಾಗಿ ದೇಹಗಳೇನ್ ಮಾಡ್ತಾವೆ, ಅವರು ಆ ಸಮಯದಲ್ಲಿ ಆಚರಣೆ ಮಾಡ್ತಾರೆ. ಕೌಟುಂಬಿಕ ಜೀವನದಿಂದ ದೂರ ಇರ್ತಾರೆ, ಆಹಾರ ಸೇವನಾದಿಗಳಲ್ಲಿ ಆ ಪಥ್ಯೆಯನ್ನ ಆಚರಣೆ ಮಾಡ್ತಾರೆ. ಹಾಗೆ ಕೂರ್ತಕ್ಕಂಥದ್ದು, ನಿಲ್ತಕ್ಕಂಥದ್ದು, ನಿದ್ದೆ ವಿಶ್ರಾಂತಿಯನ್ನು ಮಾಡ್ತಕ್ಕಂಥ ಕೂಡ ಪ್ರತ್ಯೇಕವಾದಂತಹ ಆಚರಣೆಗಳನ್ನ ಮಾಡ್ತಾರೆ. ಅದರ ನಂತರದಲ್ಲೇ ಅಂತಹ ಅನುಕೂಲ ಲಭ್ಯ ಆಗುವುದು ದೈವ ಕೃಪೆ. ಹಾಗಾಗಿ ಅಂತ ದೇಹಗಳನ್ನ ಒಂದು ಸಾಂಸಾರಿಕ ಜೀವನವನ್ನು ಮಾಡ್ತಕ್ಕಂಥವ್ರು, ಈ ಕುಟುಂಬದ ಮಧ್ಯೆ ಇರ್ತಕ್ಕಂಥವ್ರು, ಇಂತಹವರ ಮಧ್ಯೆ ಆ ರೀತಿ ದೈವಶಕ್ತಿ ಅನುಗ್ರಹಕ್ಕೆ ಕೃಪೆಗೆ ಪಾತ್ರರಾದಂತ ಕೂಡ ನೇರವಾಗಿ ಅವರ ದೇಹ ಪ್ರವೇಶಿಸೋದಿಲ್ಲ. ಇದು ನೆನಪಿರಲಿ. ಅವಶ್ಯಕತೆಗಿಂತ ಹೆಚ್ಚು ನೀರು ಸೇವನೆ ಮಾಡಿದ್ರೆ ಏನಾಗುತ್ತೆ? ವಾಮಿಟ್ ಆಗುತ್ತೆ. ಅವಶ್ಯಕತೆಗಿಂತ ಕಡಿಮೆ ನೀರು ಸೇವನೆ ಮಾಡಿದ್ರೆ ಏನಾಗುತ್ತೆ? ಡ್ರೈನೆಸ್ ಉಂಟಾಗುತ್ತೆ. ಪ್ರಾಣಾಯಾಮನೂ ಕೂಡ ಅಷ್ಟೇ, ಯಾವುದು ಅವಶ್ಯ ಪೂರಕ ಅವ ಅವಶ್ಯಕತೆ ಇರುತ್ತಾ ಆ ಸಂದರ್ಭದಲ್ಲಿ ಪೂರಕ ಅಭ್ಯಾಸ ಮಾಡ್ಬೇಕು. ರೇಚಕ ಅವಶ್ಯಕತೆ ಇರುತ್ತಾ ರೇಚಕ ಅಭ್ಯಾಸವನ್ನು ಮಾಡ್ಬೇಕು. ಹಾಗೆಯೇ ಕುಂಭಕ ಅಭ್ಯಾಸದ ಅವಶ್ಯಕತೆ ಇರುತ್ತೆ. ನಾನು ಹೇಳಿದ್ದೇನೆ, ತತ್ವ ಪ್ರತಿಯೊಂದು ಮನುಷ್ಯನ ಹುಟ್ಟಬೇಕಾದ್ರೆ ಅವರು ತತ್ವಗಳನ್ನ ಬೇರೆ ಬೇರೆ ತಂದಿರ್ತಾರೆ ಕರ್ಮಾನುಸಾರವಾಗಿ. ಒಬ್ರಿಗೆ ಅಗ್ನಿ ತತ್ವ ಇರುತ್ತೆ, ಆ ಹ್ಞೂ ಅಂತ ಅಂದ್ರೆ ಒಂದಿಟ್ಟು ಹೊಡೆದೇ ಬಿಡ್ತಾರೆ ಅಗ್ನಿತತ್ವ ಜಾಸ್ತಿ ಇದ್ದವ್ರು, ಏನು ಹೆಚ್ಚು ಮಾತಾಡೋಂಗಿಲ್ಲ. ಅದು ವಾಯುತತ್ವ ಇರ್ತಕ್ಕಂಥವ್ರನ್ನ ಅವ್ರನ್ನ ಹಿಡಿಲಿಕ್ಕಾಗೋದಿಲ್ಲ, ಅಷ್ಟರ ಮಟ್ಟಿಗೆ ಕ್ರಿಯಾಶೀಲತೆಯಿಂದ ಇರ್ತಾರೆ. ಹಾಗೆ ಜಲತತ್ವ ಇರ್ತಕ್ಕಂಥವ್ರಿಗೆ ಜಾಸ್ತಿಯಾಗಿ ರೋಗ ರುಜಿನಗಳು ಇರ್ತಕ್ಕಂಥದ್ದು ಇರುತ್ತೆ. ಏನ್ ಹಿಂಗ್ ಆಹಾರ ಶರೀರಕ್ಕೆ ಸೇರದೆ ಬಾಕಿ ಕೂತ್ಕೊಬಿಡ್ತಾರೆ, ದಪ್ಪ ಆಗ್ಬಿಡ್ತಾರೆ. ಹೀಗೆ ಆ ತತ್ವಗಳ ಅನುಸಾರವಾಗಿ ದೇಹಗಳು ಬಂದಿರ್ತಾರೆ. ಅದಕ್ಕೋಸ್ಕರ ಈ ಒಂದು ಪ್ರಾಣಾಯಾಮವನ್ನ ನೀವು ಕುಂಡಲಿ ಶಕ್ತಿ ಜಾಗೃತಿಗೆ ಧ್ಯಾನಾಭ್ಯಾಸವನ್ನ ಮಾಡ್ತಾ ಇದ್ರೆ, ಜೊತೆಗೆ ಅವಶ್ಯಕತೆ ಮೀರಿ ಪ್ರಾಣಾಯಾಮವನ್ನು ಮಾಡಿದ್ರೆ ಡ್ರೈನೆಸ್ ಬರುತ್ತೆ ಸ್ಕಿನ್ ಅಲ್ಲಿ. ಯಾಕೆಂದ್ರೆ ಯಾವ ಜೀವಕ್ಕೆ ನೀವು ಈಗ ಒಂದು ಉದಾಹರಣೆಗೆ ಬಟ್ಟೆನೆ ತಗೋಬಿಡ್ತೇನೆ ಒಂದು.
ಈಗ ಒಂದು ಬಟ್ಟೆನೇ ಅನ್ಕೊಳ್ಳಿ, ಅದನ್ನ ಒನ್ ಟೈಮ್ ವಾಶ್ ಮಾಡಿದ್ರೆ ಅನ್ಕೊಳ್ಳಿ, ಅದು ನೀಟಾಗಿ ಕ್ಲೀನ್ ಆಗಿಬಿಟ್ಟಿದೆ. ಅದು ಇನ್ನೂ ವೈಟ್ ಆಗ್ಲಿ ವೈಟ್ ಆಗ್ಲಿ ಅಂತ ಹೇಳ್ಕೊಂಡು ನೀವು ಉಜ್ಜುತ್ತಾನೆ ಇದ್ರೆ ದರ್ದೋಗುತ್ತಲ್ವಾ, ಅದರಲ್ಲಿನ ದಾರದಲ್ಲಿನ ಸ್ಟ್ರೆಂತ್ ಕಡಿಮೆ ಆಗತ್ತೆ, ಹೌದಲ್ವಾ? ಹಾಗೇನೆ ನೀವು ಹೆಚ್ಚು, ಮೊನ್ನೆ ತಾನೇ ಒಂದು ಉದಾಹರಣೆ ಕೊಟ್ಟೆ, ಕೈಯನ್ನ ನೀವು ಹೋಗಿ ಬಂದು ಹೋಗಿ ಬಂದು ಹೋಗಿ ಬಂದು ತೊಳಿತಾರೆ, ಏನೋ ಡಿಟರ್ಜೆಂಟ್ ಎಂತಾರ ಹಾಕೊಂಡು ಲಿಕ್ವಿಡ್ ಏನೋ ಹ್ಯಾಂಡ್ ವಾಶ್, ಏನಾಗುತ್ತೆ, ಸ್ಕಿನ್ನು ಶುಷ್ಕವಾಗುತ್ತೆ. ಇದರಲ್ಲಿ ಎಷ್ಟು ಕ್ರಿಮಿಗಳಿರ್ತಾವೆ ಮೇಲ್ಮುಖದಲ್ಲಿ, ಅಂದ್ರೆ ವಾಯುಮಂಡಲದಲ್ಲೆಲ್ಲ ಸಂಚಾರ ಆಗ್ತಾನೆ ಇರುತ್ತೆ, ಹಾಗಾಗಿ ಕ್ರಿಮಿಗಳಿದ್ದೇ ಇರ್ತವೆ. ಅದನ್ನ ನೀವು ಒನ್ ವಾಶ್ ಮಾಡಿದ್ರೆ ಚೆನ್ನಾಗಿರ್ತಕ್ಕಂಥ ಡಿಟರ್ಜೆಂಟ್ ಅಲ್ಲಿ ಅಥವಾ ಹ್ಯಾಂಡ್ ವಾಶ್ ಅಲ್ಲಿ ಮೇಲ್ಮುಖದ ಕ್ರಿಮಿಗಳು ಹೋಗ್ತವೆ. ಹಾಗೆ ಈ ದೇಹವನ್ನ ನಡೆಸ್ತಕ್ಕಂಥದ್ದು ಪ್ರತಿಯೊಂದು ಕೂಡ ಸೆಲ್ಗಳೇ ಆಗಿದೆ, ನೆನಪಿರಲಿ. ಏನು ಈ ಒಂದು ಚರ್ಮ ಆಗಿರಬಹುದು, ರಕ್ತ, ಮೂಳೆ, ಪ್ರತಿಯೊಂದು ಎಲ್ಲ ಕೂಡ ಸೆಲ್ಗಳಿಂದಾನೇ ನಿರ್ಮಾಣ ಆಗಿರೋದು. ಹಾಗಾಗಿ ಎಲ್ಲಾ ಸೆಲ್ಗಳು ಕೂಡ ಜೀವಿತವಿದ್ದರೆ ಜೀವನ. ನೀವೇನ್ ಮಾಡ್ತೀರಿ, ಪುನಃ ಪುನಃ ತೊಳೆಯೋ ಕಾರಣದಿಂದ ಏನಾಗುತ್ತೆ, ಒಳ್ಳೆ ಸೆಲ್ಗಳು ಕೂಡ ನಷ್ಟವಾಗ್ತವೆ. ಅದರಿಂದ ಯಾರಿಗೆ ಹಾನಿ? ನಿಮ್ಗೆ ಹಾನಿ. ಹಾಗಾಗಿ ಈಗ ನೀವು ಪ್ರಾಣಾಯಾಮವನ್ನು ಮಾಡ್ತಕ್ಕಂಥ ವಿಧಾನಕ್ಕೂ ಕೂಡ ಅಷ್ಟೇ, ಎಷ್ಟು ನಿಮ್ಗೆ ಪ್ರಾಣಾಯಾಮ ಮಾಡಲು ಅವಶ್ಯಕತೆ ಇರುತ್ತೆ ನಿಮ್ಮ ದೇಹಕ್ಕೆ, ಅಷ್ಟು ಮಾತ್ರ ನೀವು ಪ್ರಾಣಾಯಾಮ ಮಾಡಿ. ಈಗ ನೀವು ನೀ ಚೆನ್ನಾಗಿ ಆ ಉಸಿರಾಟ ಮಾಡ್ತಾ ಇದ್ದೀರಿ ಅನ್ಕೊಳ್ಳಿ, ಉಸಿರು ತಗೋತೀರಿ, ಅದನ್ನ ನೋಡ್ಕೊಳ್ಳಿ. ಬೇರೆ ಬೇರೆ ವಿಡಿಯೋದಲ್ಲೆಲ್ಲ ಹಳೆದೆಲ್ಲ ನೋಡ್ಬೇಕು, ಸುಮ್ಮನೆ ಮತ್ತೆ ಇದೇ ವಿಷಯನೇ ಹೇಳ್ಬಾರ್ದು, ಬೇರೆ ವಿಷಯಗಳಿಗೂ ಅವಶ್ ಇದು ಸಮಯ ಬೇಕು. ಈಗ ನಿಮ್ಮ ಉಸಿರಾಟ ಎಲ್ಲಿವರೆಗೆ, ಇಲ್ಲಿ ಧ್ಯಾನದ ವಿಡಿಯೋಗಳೆಲ್ಲ ನೋಡಿ, ಅದ್ರೆಲ್ಲ ತುಂಬಾ ಚೆನ್ನಾಗಿ ಹೇಳಿದ್ದೇನೆ. ಇಲ್ಲಿವರೆಗೆ ಉಸಿರಾಡ್ತಾ ಇದ್ದೀರೋ ನೋಡ್ಕೊಳ್ಳಿ, ಅಂದ್ರೆ ಬೇಗ ಸತ್ತೋಗ್ತೀರಿ. ಇಲ್ಲಿವರೆಗೆ ಉಸಿರಾಡ್ತಾ ಇದ್ದೀರೋ ಸ್ವಲ್ಪ ಇನ್ನೂ ಟೈಮ್ ಇದೆ. ಇಲ್ಲಿವರೆಗೆ ಉಸಿರಾಡ್ತಾ ಇದ್ರು ಸ್ವಲ್ಪ ಜಾಸ್ತಿ ಬದುಕ್ತೀರಿ. ಹಾಗೆ ಎಲ್ಲಿ ನಾಭಿಮಂಡಲದವರೆಗೂ ಉಸಿರಾಡ್ತೀರೋ ಅದಕ್ಕೆ ಏನಂತ ಕರಿತೇವೆ ನಾವು ಅಂದ್ರೆ, ಈ ನಾಭಿ ಕ್ಷೇತ್ರದಿಂದ ಉಸಿರು ಬಂತಂತ ಅರ್ಥ. ಅಲ್ಲಿಂದ ಉಸಿರು ಬಂದರೆ ಮನುಷ್ಯನ ಸದ್ಯಕ್ಕೆ ಸಾವಿಲ್ಲ ಅಂತ ಅರ್ಥ ಆಯ್ತಾ? ಹಾಗಾಗಿ ನಿಮ್ಮ ಉಸಿರಾಟವೇ ನಿಮ್ಮ ಆಯಸ್ಸನ್ನ ನಿರ್ಧರಿಸಿ ತೋರಿಸ್ತಕ್ಕಂಥದ್ದು. ಆ ಕಾರಣಕ್ಕೆ ನೀವು ಶುದ್ಧವಾಗಿ ಉಸಿರಾಡ್ತಾ ಇದ್ರೆ ಅವಶ್ಯಕತೆ ಮೀರಿ ಪ್ರಾಣಾಯಾಮ ಮಾಡಬಾರ್ದು. ನೀವು ಹೆಚ್ಚೆಚ್ಚು ಉಸಿರಾಡ್ತೀರಾ ಅಂದ್ರೆ ಏನಾಗುತ್ತೆ, ಆಯಸ್ ಕಡಿಮೆ ಆಗ್ಬಿಡುತ್ತೆ. ಅದಕ್ಕೆ ನಾನು ಯಾರಿಗೂ ಭಸ್ತ್ರಿಕಾ ಅಭ್ಯಾಸವನ್ನು ಮಾಡ್ಲಿಕ್ಕೆ ಹೇಳೋದಿಲ್ಲ. ಅದ್ರಲ್ಲಿ ಏನು ನೋಡಿ, ಇಷ್ಟು ಸಮಯಕ್ಕೆ ನಾನು ನಾಲ್ಕು ಉಸಿರಾಡ್ಬಿಟ್ಟೆ. ಹಾ ಇದನ್ನ ನಾನು ಉಸಿರಾಡೋದಾದ್ರೆ ಯಾವ ರೀತಿಯಾಗಿ ಉಸಿರಾಡ್ತೀನಿ ಗೊತ್ತಾ? ಹಾ ನಿಮಿಷಕ್ಕೆ ಅದಿಷ್ಟೇ ಉಸಿರಾಟ ಅಂತ ಇರ್ತಾ ನಾನು ಉಸಿರಾಡೋದಾದ್ರೆ ಇಷ್ಟೇ ಸೆಕೆಂಡ್, ಇಷ್ಟೇ ಸೆಕೆಂಡ್ ಅಂತ ಅಲ್ಲ, ಇಷ್ಟೇ ಅರವತ್ತು ಸೆಕೆಂಡಿಗೆ ಅದರಲ್ಲಿ ಒಂದು ಹತ್ತರಿಂದ ಮ್ಯಾಕ್ಸಿಮಮ್ ಹದಿನೈದು ನಾನು ಉಸಿರಾಡೋದಾದ್ರೆ. ಇಲ್ಲ ಅದನ್ನೇ ಕೇಂದ್ರೀಕರಿಸಿದ್ರೆ ಹತ್ತರಿಂದ ಒಳಗಡೆನೆ.
ಹಾಗಾಗಿ ಹೆಚ್ಚು ಉಸಿರಾಡಿದ್ರೆ ಏನಾಗುತ್ತೆ, ಆಯಸ್ಸು ಕಡಿಮೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಪ್ರಾಣಾಯಾಮವನ್ನು ಅಧಿಕ ಮಾಡಬಾರ್ದು. ಗಾಳಿ ಈಗ ಒಂದು ಕಿಟಕಿನಲ್ಲಿ ನೀವು ಒಂದು ಬಲೆ ಬಲೆಯಿಂದ ಕೂಡಿರ್ತಕ್ಕಂಥದ್ದು ಒಂದು ತಂತಿದು ತಂದಿದ್ರಿ, ಅದಕ್ಕೆ ಏನಂತಾರೆ ಮೆಸ್ ಅಂತಾರಲ್ವಾ, ಅದ ನೀವೇನ್ ಮಾಡಿದ್ರಿ, ಇನ್ನು ಸಿಲ್ವರ್ ಬ್ರಷ್ ಎಲ್ಲ ಹಾಕೊಂಡು ಉಜ್ಜಿದ್ರಿ, ಅದು ಸಣ್ಣ ಆಗ್ಬಿಡುತ್ತೆ. ಈಗ ನೀವು ಕಾಫಿ ಅಥವಾ ಟೀ ಟೀ ಸೊಪ್ಪು ಜಾಲ್ಸೋದಕ್ಕೆ ತಂದ್ರೆ ಜಾಲ್ರಿ, ಆದ್ರೆ ನೀವು ಈಗ ಬೆಳಗ್ತಾನೆ ಇರ್ತೀರಲ್ವಾ, ಶುದ್ಧ ಮಾಡ್ತಾನೆ ಇರ್ತ- ಅದು ಎಷ್ಟು ಆ, ಅದರ ಕ್ಷಮತೆ ಏನಿರುತ್ತೆ ಅದು ಕಡಿಮೆ ಆಗತ್ತೆ. ಆಗೇನಾಗತ್ತೆ ಅಲ್ವಾ, ಜಾಸ್ತಿ ಟೀ ಬೇಗ ಇದಾಗ್ಬಿಡುತ್ತೆ, ಸೋಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಂದ್ರೆ ಅದು ಕ್ಷಮತೆಯನ್ನು ಕಳ್ಕೊಳ್ಳುತ್ತೆ. ಹಾಗೆ ನಿಮ್ಮ ದೇಹಕ್ಕೆ ಅವಶ್ಯಕತೆ ಮೀರಿ ವಾಯು ಸೇವನೆ ಕೂಡ ಆಗಬಾರದು. ಹಿತಿಮಿತಿಯಲ್ಲಿ ಇರ್ಬೇಕು ಪ್ರತಿಯೊಂದು ಕೂಡ. ಜಾಸ್ತಿ ಗಾಳಿ ಬೀಸಿದ್ರೆ ನೀವು ಉಸಿರಾಡ್ಲಿಕ್ಕೆ ಆಗತ್ತಾ? ಆಗೋದಿಲ್ಲ. ಆಗತ್ತೆ. ಅದೇ ನಾನು ಹೇಳಿದ್ದು, ಈ ಕುಂಭಕಾಭ್ಯಾಸಕ್ಕೆ ಒಂದು ಪ್ರತ್ಯೇಕ ವಿಡಿಯೋ ಮಾಡಿದ್ದೀನಲ್ವಾ. ಕುಂಭಕಾಭ್ಯಾಸವನ್ನು ಮಾಡೋದ್ರಿಂದ ದೇಹದಲ್ಲಿನ ರೋಗ ರುಜಿನಗಳು ನಿವಾರಣೆ ಆಗ್ತಾ, ಮಾನಸಿಕ ಸಮಸ್ಯೆಗಳು ನಿವಾರಣೆ ಆಗ್ತಾ ಆಗುತ್ತೆ ಆಗುತ್ತೆ. ಕುಂಭಕಾಭ್ಯಾಸ ಮಾಡಿದ್ರೆ ಆಗುತ್ತೆ. ಅದು ಹೆಚ್ಚು ಮಾಡಬಾರ್ದ, ಇದು ವಾಯು ಸೇವನೆಗೆ ಜಾಸ್ತಿ ಅವಕಾಶ ಕೊಡಬಾರ್ದು. ಉಸಿರಾಟ ಇದ್ರೆ ಶೀತ ಆಗುತ್ತೆ, ಶೀತ ಹೋದ್ರೆ ತಲೆ ನರಮಂಡಲಗಳು ಕಾರ್ಯ ಮಾಡೋದಿಲ್ಲ. ಈಗ ನಿಮ್ಗೆ ಹೆಚ್ಚು ತಂಪಾಗಿ ಗಾಳಿ ಬೀಸ್ಬಿಟ್ರೆ ಮರದ ನೆರಳಲ್ಲಿ ಅಥವಾ ಯಾವುದೋ ಒಂದು ಹಸಿರು ಮರದ ನೆರಳಲ್ಲಿ ನಿಮ್ಮನ್ನ ತಗೊಂಡೋಗಿ ಕೂರ್ಸ್ಬಿಟ್ರೆ ನಿಮ್ ಕೆಲಸ ಇದ್ರೂನು, ನೀವು ಅರ್ಧಂಬರ್ಧ ಹೊಟ್ಟೆ ಇದ್ರೂನು, ಅಂದ್ರೆ ಅಲ್ಪ ಆಹಾರ ಸೇವನೆ ಮಾಡಿದ್ರೆ ಅಂತ ಹೇಳಿದ್ದು, ಆ ಸೇವನೆ ಮಾಡಿದ್ರು ಕೂಡ ನಿದ್ದೆ ಬರ್ತಾ, ಹೌದಾ ಅಲ್ವಾ? ಹಾಗೆ ಮಿದುಳಿಗೂ ಕೂಡ ಆಗುತ್ತೆ. ಅದಕ್ಕೆ ಟೆಂಪರ್ ಇರ್ಬೇಕು. ಟೆಂಪರ್ ಅಂದ್ರೆ ಏನು? ಅಗ್ನಿತತ್ವ. ಆ ರೀತಿಯಾಗಿದ್ದಂಥ ಪಕ್ಷದಲ್ಲಿ ಇದು ಕಾರ್ಯವನ್ನು ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಕುಂಭಕಾಭ್ಯಾಸವನ್ನ ಮಾಡಿ. ಈಗ ನಾನು ವಿಡಿಯೋದಲ್ಲಿ ಹೇಳಿದಂತ ವಿಷಯ, ದೈವಶಕ್ತಿಯ ಅನುಗ್ರಹ ಕೃಪೆ ಇದ್ದಂತಹ ಪಕ್ಷದಲ್ಲಿ ಆ ಜೀವ ತೊಗಲುಗೊಂಬೆಯಂತೆ, ಅದು ಯಾವುದೇ ರೀತಿಯಾಗಿ ಅದರ ಸ್ವಂತದ ಇಚ್ಛೆಯಂತೆ ಕಾರ್ಯವನ್ನು ಮಾಡೋದಿಲ್ಲ. ಆದ್ರೆ ಅದಕ್ಕೆ ಗಮನ ಇರುತ್ತಾ? ಆ ದೈವಶಕ್ತಿಯ ಅನುಗ್ರಹ ನನಗೆ ಕೃಪೆ ಮಾಡ್ತಾ ಇದೆ. ಮುಂಚಿತವಾಗಿ ಗಮನ ಇರುತ್ತೆ, ಆ ಸಮಯದಲ್ಲಿ ನೆನಪಿರೋದಿಲ್ಲ.
ನಂತರದಲ್ಲಿ ದೈವಶಕ್ತಿ ಅನುಗ್ರಹ ಕಾರ್ಯ ಇದೆಲ್ಲ ಮುಗೀತು ಅಂತ ಇಟ್ಕೊಳ್ಳಿ, ಕೊನೆಗೂ ಕೂಡ ನೆನಪು ಅದರ ಸಮಯದಲ್ಲೇ ಗೊತ್ತಾಗೋದಿಲ್ಲ ಅಂತ ಹೇಳ್ತಾ ಇವರು ನಾನು ಮುಗಿಸ್ತೀನಿ. ವಿಡಿಯೋದಲ್ಲಿ ಭೇಟಿಯಾಗೋಣ. ಆತ್ಮಗಳ ಸಮಸ್ಯೆ, ತಂತ್ರ ಮಂತ್ರ ಬಾಧೆ ಇದ್ರೆ ಚಿಕ್ಕ ಚಿಕ್ಕ ವಿಡಿಯೋ ನೋಡಿ ಅದರ ತುಪ್ಪದ ಪೌಡ್ರು, ಆಯಿಲ್ ಬಗ್ಗೆ ಇತ್ಯಾದಿ ಮಾಹಿತಿ ಬಗ್ಗೆ ಹೇಳಿದ್ದೇನೆ. ಸಮಸ್ಯೆಗಳಿದ್ದಂತ ಪಕ್ಷ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ.